ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ? ಆರಾಧನಾ ಹಾಗೆ ಸುಶಾಂತ್ ಬದುಕು ಅಲ್ಲೂಲ ಕಲ್ಲೂಲ ಆಗ್ತದೆ. ಆರಾಧನಾ ಸುಶಾಂತ್ ಬದುಕಲ್ಲಿ ಚಂಡಮಾರುತ ಬಿರುಗಾಳಿ ಎಬ್ತದೆ, ಸುಂಟರ ಗಾಳಿ ಬೀಸ್ತದೆ ಅಂತ ಹೇಳ್ಬೋದು. ಹಾಗಾದರೆ ಏನಪ್ಪ ಆಗ್ತದೆ ಅಂತ ಮಹಾ ತಿರುವು ಏನು ಸಿಗ್ತದೆ, ಇದನ್ನೆಲ್ಲ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾನ ತುಂಬ ಇಷ್ಟಪಟ್ಟಂಥ ಸುಶಾಂತ್, ಆದರೆ ತಾನು ಧರ್ಮೇಂದ್ರ ಪ್ರಧಾನ್ ಅನ್ನೋ ಮಗ ಗೊತ್ತಾಗ್ತದಾಗೆ ಖಂಡಿತ ಆರಾಧನಾ ನನ್ನ ಒಪ್ಕೊಳ್ಳೋದಿಲ್ಲ ಅನ್ನೋ ಬೇಜಾರಲ್ಲಿ ವಾಪಸ್ ಮನೆಗೆ ಹೋಗ್ತಾನೆ. ಆದರೆ ಮನೇಲಿ ಅವನಿಗೆ ಒಂದು ದೊಡ್ಡ ಸತ್ಯ ಗೊತ್ತಾಗುತ್ತೆ ಮೂರ್ತಿ ಅಂಕಲಿಂದ. ತನ್ನ ತಂದೆ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅವರು ಒಬ್ರಿಗೂ ಕೂಡ ಕೆಡಕ್ ಬಯಸಿದವರಲ್ಲ. ಅರ್ಧಂಬರ್ಧ ಸತ್ಯ ತಿಳ್ಕೊಂಡಿದ್ದಾಳೆ ಆರಾಧನಾ. ಅವ್ರ ತಂದೆ ಸವಿ ಕಾರಣನೇ ಬೇರೆ, ಬೇಕಿದ್ರೆ ನಾನು ಕೂಡ ಹೇಳ್ತೀನಿ ಅಂತ ಮೂರ್ತಿ ಅಂಕಲ್ ಹೇಳ್ತಾರೆ. ಈ ವಿಷಯ ಗೊತ್ತಾಗ್ತದಾಗೆ ಸುಶಾಂತ್ಗೆ ತುಂಬ ಖುಷಿ ಆಗುತ್ತೆ. ತನ್ನ ತಂದೆ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋದನ್ನು ಆರಾಧನಾಗೆ ಅರ್ಥ ಮಾಡಿಸ್ಬೇಕಾಗಿದೆ. ಜೊತೆಗೆ ತನ್ನ ಪ್ರೀತಿ ವಾಪಸ್ ಸಿಗುತ್ತೆ ಅನ್ನೋ ಖುಷಿ, ಜೊತೆಗೆ ಆರಾಧನಾ ಆಸೆ ಕನಸು ಕಂಪ್ನಿ ಕಟ್ಟಬೇಕು ಅನ್ನೋದು, ಅದಕ್ಕೆ ಕೈ ಜೋಡಿಸ್ಬೇಕು ಅನ್ನೋ ಆಸೆ, ಈ ಒಂದು ಮೂರರ ಉದ್ದೇಶದಿಂದ ಮತ್ತೆ ಮನೆಯಿಂದ ವಾಪಸ್ ಭಟ್ಟಾರಿಗೆ ಬರ್ತಾನೆ. ಈ ಕಡೆ ಅಪ್ಪ ತನ್ನ ಜವಾಬ್ದಾರಿಯನ್ನು ಸುಶಾಂತ್ಗೆ ಕೊಡಬೇಕು ಅಂತ ಆಸೆ ಪಟ್ಟಿರ್ತಾರೆ. ಆದರೆ ತನ್ನನ್ನು ಆರು ಆಕಾಶಕ್ಕೆ ಬಿಟ್ಬಿಡಿ ಹಕ್ಕಿ ರೀತಿ, ಅದನ್ನು ಬಿಟ್ಟು ಪಂಚುರಕ್ಕೆ ಕೂಡ ಹಾಕಬೇಡಿ, ನನಗೆ ನಂದಿ ಆದ ಕಂಪ್ನಿ ಕಟ್ಟಬೇಕು ಅನ್ನೋ ಆಸೆ ಇದೆ ಅನ್ನೋ ರಿಕ್ವೆಸ್ಟ್ನೊಂದಿಗೆ ಈ ಕಡೆ ಸುಶಾಂತ್ ಮನೆಯಿಂದ ಹೊರಗಡೆ ಬರ್ತಾನೆ. ಆದರೆ ಮನೆಯಿಂದ ಹೊರಗಡೆ ಬಂದಿದ್ದು ಸುಶಾಂತ್ ತಾಯಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಅದಕ್ಕೆ ಸರಿಯಾಗಿ ಈ ಕಡೆ ಅಮ್ಮು, ಇದಕ್ಕೆಲ್ಲ ಕಾರಣ ಆರಾಧನಾ, ಆರಾಧನಾ ಅಂದಾನೆ ಸುಶಾಂತ್ ಮನೆಯಿಂದ ಹೋಗಿರೋದು. ನೀವೆಲ್ಲ ಅನ್ಕೋತಿದ್ರ ಆರಾಧನಾ ಸುಶಾಂತ್ ಜೀವನನ ಉದ್ಧಾರ ಮಾಡ್ತಾಳೆ ಅಂತ, ಆದರೆ ಸುಶಾಂತ್ನ ಮತ್ತೆ ವಟಾರಕ್ಕೆ ವಾಪಸ್ ಕೊರೆಸ್ಕೊಂಡಿರುವುದೇ ಅವಳು ಅಂತ ಹೇಳ್ತಾರೆ. ಪ್ರಾರಂಭದಲ್ಲಿ ಇದನ್ನು ನಂಬುವುದು ಅಮ್ಮಂಗೆ ತುಂಬಾ ಕಷ್ಟ ಅನಿಸುತ್ತೆ. ಆದರೆ ಒಮ್ಮೆಲೆ ವಡ್ಡಾರಕ್ಕೆ ಹೋದ್ಮೇಲೆ ಸುಶಾಂತ್ ಪ್ರತಿ ಬಾರಿ ಕೂಡ ಆರಾಧನಾ ಆರಾಧನಾ ಅಂತ ಹೇಳಿದ್ದು, ಅಮ್ಮನ ಜೊತೆ ಮಾತಾಡಬೇಕಿದ್ರೆ ಆರಾಧನಾ ಅವ್ರ ಜೊತೆ ನಾನು ಕಂಪ್ನಿ ಕಟ್ಟಬೇಕಾಗಿದೆ ಅಂದಿದ್ದು, ಇಲ್ಲೇ ಬಂದು ಕಟ್ಟಬೇಕಲ್ಲ ಅಂದಾಗ ಇಲ್ಲ, ಇಲ್ಲೇ ಇದ್ಕೊಂಡು ಆರಾಧನಾ ಅವ್ರ ಜೊತೆ ಕಂಪ್ನಿ ಕಟ್ತೀನಿ ಅಂದದ್ದು, ಈ ಕಡೆ ಅವರೇ ಫೋನ್ ಮಾಡೋಕೆ ಹೇಳಿದ್ದು, ಅರ್ಥ ಮಾಡಿಸಿದ್ದು ಎಲ್ಲವನ್ನ ಕೂಡ ಹೇಳ್ತದಾಗ ಈ ಕಡೆ ಅಮ್ಮ ಮಾತು ನಿಜ ಅನಿಸುತ್ತೆ. ಆರಾಧನ ಮೇಲೆ ಪ್ರೀತಿ ಇರುವುದು ದ್ವೇಷಕ್ಕೆ ಟರ್ನ್ ಆಗ್ತದೆ. ಪ್ರತಿ ಬಾರಿ ಕೂಡ ಇದೇ ರೀತಿ ಆಗ್ತದೆ. ಇದರಿಂದಾಗಿ ಸಾವಿತ್ರಿ ಅವ್ರಿಗೆ ತನ್ನ ಮಗ ಪ್ರೀತಿ ಮಾಡ್ತಿರುವ ಆರಾಧನಾ ಅನ್ಕಂಡ್ರೆ ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಜಸ್ಟ್ ಇವಾಗಲೇ ಅವಳು ನನ್ನ ಮಗನ ದೂರ ಮಾಡ್ತಿದ್ದಾಳೆ, ನಾನು ಈ ಮನೆಗೆ ಬಂದರೆ ನಂದಗೋಕುಲ ಮಾಡ್ತಾಳೆ ಅಂದ್ಕೊಂಡಿದ್ದೆ. ಆದರೆ ಈಗ ನೋಡಿದ್ರೆ ಇವಾಗಲೇ ನನ್ನ ಮಗನ್ನ ನನ್ನ ಮನೆಯಿಂದ ದೂರ ಮಾಡಿದವಳು ಮುಂದೆ ಬಂದು ಮಾಡ್ತಾಳೆ, ಯಾವುದೇ ಕಾರಣಕ್ಕೂ ನನ್ನ ಮಗನ ಜೀವನದಲ್ಲಿ ಬರಬಾರ್ದು ಅನ್ಕೋತಾರೆ. ಇದು ಅಮ್ಮಗೂ ಕೂಡ ಸುಳಿವು ಸಿಗತ್ತೆ. ಜೊತೆಗೆ ನೀನು ತಪ್ಪು ಮಾಡಿಬಿಟ್ಟೆ ಅಮ್ಮ, ಸುಶಾಂತ್ಗೆ ಮದುವೆ ಮಾಡಿಸ್ಬೇಕಿತ್ತು, ಅದನ್ನು ಬಿಟ್ಟು ನೀನು ಸುಮ್ಮನೆ ಆಗಿಬಿಟ್ಟೆ. ಮದುವೆ ಮಾಡಿಸಿದ್ರೆ ಅವ್ನು ಈ ರೀತಿ ಎಲ್ಲ ಆಡ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ದಿಶಾನೇ ಇದ್ಲಲ್ವ, ಬೇರೆ ಕಡೆ ಯಾಕೆ ನೋಡಬೇಕಿತ್ತು? ದಿಶಾ ತುಂಬ ಒಳ್ಳೆಯ ಹುಡುಗಿ, ಸುಶಾಂತ್ನ ತುಂಬ ಚೆನ್ನಾಗಿ ನೋಡ್ಕೋತಾಳೆ, ತುಂಬ ಪ್ರೀತಿ ಮಾಡ್ತಾಳೆ. ನಿನಗೂ ಕೂಡ ನಿನ್ನ ಮಗನ ಪ್ರೀತಿ ಮಾಡೋ ಹುಡುಗಿನೇ ತಾನೇ ಬೇಕು, ಕಾಳಜಿ ಮಾಡೋರು ನಮ್ಮ ದಿಶಾಗಿಂತ ಬೇಕಾ ಅಂತ ಕೇಳಿದಾಗ ಈ ಕಡೆ ದಿಶಾನ ತಂದ್ಕೊಳ್ಳೋದು ಆರಾಧನಾ, ಸಾರಿ ಸುಶಾಂತ್ ಅಮ್ಮಂಗೆ ಇಷ್ಟ ಆಗೋದಿಲ್ಲ. Because ಈಗಲೂ ಕೂಡ ನನ್ನ ಮಗ ಪ್ರೀತಿ ಮಾಡ್ತಿದ್ದಾನೆ, ಏನು ಮಾಡೋದು ಅನ್ನೋ ಕ್ವೆಶನ್ ಮಾರ್ಕಲ್ಲೇ ಇದ್ದಾರೆ. ಆದರೆ ಇಲ್ಲಿ ದಿಶಾ ಮಾತ್ರ ನನಗೆ ಸುಶಾಂತ್ ಬೇಕೇ ಬೇಕು, ಸುಶಾಂತ್ ಇಲ್ಲದೆ ನಾನು ಬದುಕೋದೇ ಇಲ್ಲ ಅಂತ ಹೇಳಿ ಅಮ್ముಗೆ ಹೇಳಿದಾಳೆ. ಈ ಕಡೆ ಅಮ್ಮು ಸುಶಾಂತ್ ಮತ್ತು ದೀಕ್ಷಾನ ಒಂದು ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಕೂಡ ಪಡ್ತಿದ್ದಾಳೆ. ಈ ಕಡೆ ದಿಶಾ ಅಮ್ಮ ಕೂಡ ಎಷ್ಟು ಬಾರಿ ಹೇಳಿದರೂ ಕೂಡ ಸಾವಿತ್ರಿ ಅವರು ಅದ್ರ ಬಗ್ಗೆ ಮಾತನಾಡದೇ ಇರುವುದರಿಂದ ಅವ್ರಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಅವ್ರು ಬಾಯ್ಬಿಟ್ಟೆ ಹೇಳ್ತಾರೆ, ದಿಶಾ ಸುಶಾಂತ್ನ ತುಂಬ ಪ್ರೀತಿ ಮಾಡ್ತಿದ್ದಾಳೆ, ಅವನನ್ನೇ ಮದುವೆ ಆಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾಳೆ ಅಂತ. ಬಟ್ ಸಾವಿತ್ರಿ ಅವರು ಏನೂ ಕೂಡ ಮಾತಾಡಲ್ಲ. ಈ ಕಡೆ ಅಮ್ಮುಗೆ ದಿಶಾ ಮತ್ತು ಸುಶಾಂತ್ ಮದುವೆ ಆದರೆ ಈ ಕಡೆ ದಿಶಾ ಇಂದ ಸುಶಾಂತ ಆರಾಧನಾನ ಮರಿಬೇಕಾಗತ್ತಾ? ಆರಾಧನಾನ ಮರೆತು ಅವನು ಖುಷಿಯಾಗಿರುವುದಿಲ್ಲ. ಈ ಕಡೆ ದಿಶಾನ ಹೇಗೋ ಸೈಡ್ಲೈನ್ ಮಾಡಿಬಿಡ್ಬೋದು, ಆನಂತರ ಇಡೀ ಕಂಪ್ನಿ ನನಗೆ ಸಿಗತ್ತೆ, ಇಡೀ ಮನೆ ರೆಸ್ಪಾನ್ಸಿಬಿಲಿಟಿ ನಂದಾಗತ್ತೆ, ನಾನು ಒಡತಿ ಆಗ್ತೀನಿ ಅನ್ನೋ ಕಾರಣಕ್ಕೆ ದಿಶಾನ ಸುಶಾಂತ್ ಜೊತೆ ಮದುವೆ ಮಾಡಿಸ್ಬೇಕು ಅಂದ್ಕೊಂಡಿದ್ದಾಳೆ. ಆರಾಧನಾನ ದೂರ ಮಾಡಬೇಕು ಅಂತ ನಿಶ್ಚಿತ ಮಾಡಿದಾಳೆ. ನಂತರ ಈ ಕಡೆ ದಿಶಾಗೆ ಒಂದು ಪ್ಲ್ಯಾನ್ ಇಟ್ಕೊಡ್ತಾಳೆ. ಮಾವನ ಹತ್ರ ಹೋಗಿ ಜಾಬಿಗೆ ಸೇರ್ಕೋತೀನಿ ಅಂತ ಕೆಲ್ಸಕ್ಕೆ ಹೋಗು, ಆಗ ನೋಡು ಮಾವ ಅತ್ತೆ ಮನ್ಸು ಇಬ್ಬರು ಮನಸ್ಸು ಗೆಲ್ತೀಯ ಅಂತ. ಅದೇ ರೀತಿ ಈ ಕಡೆ ಬಂದು ದಿಶಾ ಮಾವನ ಹತ್ರ ಬಂದು ನೀವು ರೆಸ್ಪಾನ್ಸಿಬಿಲಿಟಿಯಿಂದ ಕಳಚ್ಕೋಬೇಕು, ಮಗಂಗೆ ವಹಿಸಬೇಕು ಅಂತ ಅಂದ್ಕೊಂಡ್ರಿ, ಬಟ್ ಸುಶಾಂತ್ ದೂರ ಹೋದ, ಇದರಿಂದ ನಿಮಗೆ ಬರ್ಡನ್ ಜಾಸ್ತಿ ಆಗಿದೆ, ನಾನು ತಗೋತೀನಿ, ನಾನು ನಿಮ್ಮ ಜೊತೆ ಕೆಲ್ಸಕ್ಕೆ ಬರ್ತೀನಿ, ನನಗೂ ಕೂಡ ಮನೇಲಿ ಬೋರು ಅಂತ ಹೇಳ್ತಾಳೆ. ನಂತರ ಈ ಕಡೆ ಮಾವನ ಜೊತೆ ಕೆಲ್ಸಕ್ಕೆ ಹೋಗೋಕೆ ಒಪ್ಕೋತಾಳೆ. ಇದರಿಂದಾಗಿ ಸಾವಿತ್ರಿ ಅವ್ರಿಗೆ ತುಂಬ ಖುಷಿ ಆಗುತ್ತೆ, ತನ್ನ ಗಂಡನ ಬಗ್ಗೆ ಮನೆ ಬಗ್ಗೆ ಎಷ್ಟು ಚೆನ್ನಾಗಿ ಆಲೋಚನೆ ಮಾಡ್ತಿದ್ದಾಳೆ ಅಂತ. ಜೊತೆಗೆ ಯಾಕೆ ನಮ್ಮ ಸುಶಾಂತ್ಗೆ ದಿಶಾನೇ ತನ್ಕೋಬಾರ್ದು ಅನ್ನೋ ಪ್ರಪೋಸಲ್ನ ಕೂಡ ತಮ್ಮ ಗಂಡ ಧರ್ಮೇಂದ್ರ ಅವ್ರ ಮುಂದೆ ಇರ್ತಾರೆ. ನಂತರ ಈ ಕಡೆ ಆಫೀಸ್ಗೂ ಕೂಡ ದಿಶಾ ಹೋಗ್ತಾಳೆ. ಆಫೀಸಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಳೆ. ಇದರಿಂದಾಗಿ ಮಾವನ ಮನಸ್ಸನ್ನ ಗೆದ್ದಿದ್ದಾಳೆ. ಈ ಕಡೆ ಸಾವಿತ್ರಿ ಅವ್ರನ್ನ ಮನಸ್ಸನ್ನ ಕೂಡ ಗೆಲ್ತಿದ್ದಾಳೆ. ಈಗಲೂ ಕೂಡ ಸಾವಿತ್ರಿ ಅವರು ಪೂರ್ಣವಾಗಿ ದಿಶಾನ ಸೊಸೆ ಮಾಡ್ಕೋಬೇಕು ಅಂತ ಅನ್ಕೋತಿಲ್ಲ. ಇದರಿಂದಾಗಿ ಕೋಪ ಬೇಜಾರಾಗ್ತದೆ. ಈ ಕಡೆ ಅಮ್ಮು ಅಂತೂ ನೋಡು, ಎಲ್ಲ ನಿನ್ನ ಕೈಲೇ ಇರೋದು, ಈಗ ಮಾವನ ಮನ್ಸು ಗೆದ್ದಿದ್ಯಾ, ಅಮ್ಮನ ಮನಸ್ಸು ಗೆದ್ಬಿಡು, ಅಷ್ಟು ಸುಲಭ ಅಲ್ಲ. ಅಮ್ಮನ ಮನ್ಸು ಗೆದ್ದುಬಿಟ್ರೆ ಖಂಡಿತ ಸುಶಾಂತ್ನ ಮನೆ ಕರ್ಕಿಸ್ತು ನಿಮ್ಮನ್ನು ಮದುವೆ ಮಾಡಿಸೇ ಮಾಡಿಸ್ತಾರೆ ಅಂದಾಗ, ಆಗಲೂ ಬೇಡ ಅಂದ್ಬಿಟ್ರೆ ಅಂದಾಗ, ಈಗ ನೀನು ಮಾಡಿದ್ದಕ್ಕೆಲ್ಲ ಒಪ್ಕೊಂಡಿದ್ದೀವಿ, ಈ ಮದುವೆನ ಆಗಲೇಬೇಕು ಅಂತಾರೆ. ಆಗ ಯಾವುದೇ ರೀತಿ ಆಪ್ಷನ್ ಇಲ್ಲದೆ ಸುಶಾಂತ್ ಕೂಡ ಮದುವೆಗೆ ಒಪ್ಕೋಬೇಕಾಗತ್ತೆ, ಆರಾಧನನ ಮರಿಬೇಕಾಗತ್ತೆ ಅಂತ ಹೇಳ್ತಾರೆ. ಆರಾಧನ ಬಿಟ್ಟು ಬರ್ಸೋದು ಎಲ್ಲ ಕೂಡ ನಿನಗೆ ಬಿಟ್ಟಿದ್ದು, ಎಲ್ಲ ಕೂಡ ನಾನೇ ಹೇಳೋಕ್ಕಾಗಲ್ಲ ಅಂತ ಅಮ್ಮು ಹೇಳ್ತಾರೆ. Thank you ಅಮ್ಮು, ನಿನ್ನ ಪ್ಲ್ಯಾನ್ ತುಂಬಾ ಚೆನ್ನಾಗಿ ವರ್ಕ್ ಆಗ್ತದೆ. ನನಗೂ ಕೂಡ ಕ್ಯಾಂಪಸ್ ಸೆಲೆಕ್ಷನ್ ಆಗಿತ್ತು, ಬಟ್ ನಾನು ಎಲ್ಲೂ ಕೂಡ ವರ್ಕ್ ಮಾಡಿರಲಿಲ್ಲ. ತುಂಬ ಚೆನ್ನಾಗಿತ್ತು ವರ್ಕು, ಭಾವ ಅಂತೂ ತುಂಬಾ ಇಷ್ಟಪಟ್ಟರು, ತುಂಬ ಚೆನ್ನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಆಲ್ರೆಡಿ ಸಾವಿತ್ರಿ ಅವರು ನನ್ನ ಮೂವರು ಮಕ್ಕಳು ಕೂಡ, ದಿಶಾ, ಮಗ, ಮಗಳು ಎಲ್ಲರೂ ಕೂಡ ಆಫೀಸ್ನ ನೋಡ್ಕೋತಿದ್ದಾರೆ. ನೀವು ಕೂಡ ಅವ್ರನ್ನ ನಂಬಿ ಕಂಪ್ನಿನ ಅವ್ರ ಕೈ ಕೊಟ್ಟು ನಿರಾಳವಾಗಿರ್ಬೋದು ಅಂತ ಹೇಳ್ತಿದ್ದಾರೆ. ಧರ್ಮೇಂದ್ರ ಅವ್ರಿಗೂ ಕೂಡ ಅದೇ ಖುಷಿ ಆಗ್ತದೆ. ನಂತರ ಈ ಕಡೆ ಆರಾಧನಾ ಮತ್ತು ಸುಶಾಂತ್ ಇಬ್ಬರು ಕೂಡ ಸೇರಿಕೊಂಡು ಅಂತರ್ಪಟ ಅನ್ನೋ ಕಂಪ್ನಿನ ಓಪನ್ ಮಾಡ್ತಾರೆ. ಫಸ್ಟ್ ಡೇನೇ ಅವ್ರಿಗೆ ಒಂದು ಮ್ಯಾರೇಜ್ ಈವೆಂಟ್ ಸಿಗತ್ತೆ.
ಜೊತೆಗೆ ಅದಕ್ಕೋಸ್ಕರ ಅವರು ಚಿಕ್ಕಮಂಗ್ಳೂರಿಗೆ ಹೋಗಬೇಕಾಗಿದೆ. ಆದರೆ ಹೋದ ಮೇಲೆ ಇಲ್ಲಿ ಮನೆಯಲ್ಲಿ ಅಪಶಕುನ ಆಗತ್ತೆ. ಆ ಕಡೆ ಸುಶಾಂತ್ ತನ್ನ ಪ್ರೀತಿನ ಆರಾಧನಾ ಹತ್ರ ಹೇಳ್ಕೋಬೇಕು ಅಂತ ತುಂಬ ಪ್ರಯತ್ನ ಪಡ್ತಾರೆ. ಬಟ್ ಪ್ರತಿ ಹಂತದಲ್ಲಿ ಕೂಡ ಏನೋ ಬಂದು ಆಗ್ತಾ ಇಲ್ಲ. ದೇವ್ರ ಹತ್ರ ಕೂಡ ಕೇಳ್ಕೋತಾರೆ, ನಮ್ಮ ಪ್ರೀತಿ ನಮಗೆ ಸಿಗಬೇಕು, ಆರಾಧನಾ ಇಡೀ ಜೀವನ ಜೊತೆಗೆ ಇರಬೇಕು ಅಂತ. ಆ ಕಡೆ ಆರಾಧನಾ ಕೂಡ ಕಡಿಮೆ ಇಲ್ಲ, ನನಗೆ ಸುಶಾಂತ್ ಮೇಲೆ ಪ್ರೀತಿ ಆಗಿದೆಯಾ, ಯಾವಾಗಲೂ ಸುಶಾಂತ್ ನನ್ನ ಜೊತೆ ಇರಬೇಕು ಅಂತ ಅನಿಸುತ್ತೆ, ಅವ್ರು ಇದ್ದರೆ ನನಗೆ ಒಂದು ರೀತಿ ಸ್ಟ್ರಾಂಗ್ ಫೀಲ್ ಆಗುತ್ತೆ, ಸೇಫ್ಟಿ ಫೀಲ್ ಆಗುತ್ತೆ, ಸೆಕ್ಯೂರ್ ಅಂತ ಅನಿಸುತ್ತೆ, ಇನ್ಸೆಕ್ಯೂರಿಟಿ ಫೀಲ್ ಆಗಲ್ಲ ದೇವ್ರ ಅಂತ ಕೇಳ್ಕೊತಾಳೆ. ಯಾವಾಗಲೂ ಜೊತೆ ಇರಬೇಕು ಅಂತ ಕೇಳ್ಕೊತಾಳೆ. ಈ ಕಡೆ ಆರಾಧನಾಗೂ ಕೂಡ ಸುಶಾಂತ್ ಮೇಲೆ ಮನಸ್ಸಾಗಿದೆ. ಸುಶಾಂತ್ ತನ್ನನ್ನು ಪ್ರೀತಿ ಮಾಡ್ತಿದ್ದಾರೆ ಅಂತ ಹೇಳಿ ಅಂತಾನೆ ಅನ್ಕೋತಿದ್ದಾಳೆ. ಈ ಕಡೆ ಸುಶಾಂತ್ಗೂ ಕೂಡ ಗೊತ್ತದೆ ಆರಾಧನಾ ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ. ಹಾಗಾಗಿ ತುಂಬಾ ರೇಗಿಸ್ತಾರೆ, ನಾನು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ, ನನ್ನ ಹುಡುಗಿ ಹಾಗಿರಬೇಕು ಹೀಗಿರಬೇಕು ಅಂತ. ಇದರಿಂದಾಗಿ ಆರಾಧನಾ ಉರ್ದೋಗ್ತಾಳೆ. Because ಅವಳಿಗೆ ವಿರುದ್ಧವಾಗಿ ಹುಡುಗಿ ಇರಬೇಕು ಅಂತ ರೇಗಿಸೋಕೆ ಹೇಳ್ತಿದ್ದಾರೆ. ಯಾಕೆ ಆ ರೀತಿ ಇರಬೇಕು, ತಂತರನೇ ಇರ್ಬೋದಲ್ವಾ ಅನ್ನೋ ಸೂಕ್ಷ್ಮನ ತಿಳಿಸ್ತಾಳೆ. ನಂತರ ಈ ಕಡೆ ಚಿಕ್ಕಮಂಗ್ಳೂರಲ್ಲೂ ಕೂಡ ಆರಾಧನಾ ಅಂತ ಹೇಳಿದ್ದು ಫೋನಲ್ಲಿ ಸಾವಿತ್ರಿ ಅವ್ರಿಗೆ ಇಷ್ಟ ಆಗ್ತಿಲ್ಲ. ಅದಕ್ಕೋಸ್ಕರ ಖಂಡಿತವಾಗಿ ಸುಶಾಂತ್ನ ಆರಾಧನಾಯಿಂದ ದೂರ ಮಾಡಿ ದಿಶಾ ಜೊತೆ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿಬಿಡ್ತಾರೆ ಸಾವಿತ್ರಿ ಅವರು. ನಂತರ ಹೊರಡೋದು ಲೇಟ್ ಆಗುತ್ತೆ, because meet ಮಾಡೋಕ್ಕಾಗೋದಿಲ್ಲ. ಮಾರನೇ ದಿನ ಮೀಟ್ ಮಾಡೋ ಸಂದರ್ಭ ಬರುತ್ತೆ. ಅದಕ್ಕೋಸ್ಕರ ಮನೇಲಿ ಅಮ್ಮಂಗೆ ಹೇಳ್ತಾರೆ. ಆದರೆ ಮಹೇಶ್ ಅವರು ಬೇಡ, ಇರೋದು ಬೇಡ, ಕರಿ ಅಂತ ಹೇಳಿದ್ರು. ಅವರು ಕೂಡ ಕರೆದ್ರು, ಅಮ್ಮ ನಾಳೆ ಕೂಡ ಮತ್ತೆ ಬರಬೇಕಾಗುತ್ತೆ, ಕಷ್ಟ ಆಗುತ್ತೆ, ಸುಶಾಂತ್ ಕೂಡ ಇದ್ದಾರಲ್ವ, ನಾನು ಇಲ್ಲೇ ಉಳ್ಕೋತೀನಿ ಅಂತಾಳೆ. ಸರಿ ಆಯಿತು ಅಂತ ಹೇಳ್ತಾರೆ ರೇವತಿ ಅವರು. ಇಲ್ಲಿ ಆರಾಧನೆಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಮ್ಮಂಗೆ ಇಷ್ಟ ಇಲ್ಲ, ಆದರೂ ಕೂಡ ಒತ್ತಾಯಕ್ಕೆ ಸುಮ್ಮನೆ ಆಗಿದ್ದಾಳೆ ಪರಿಸ್ಥಿತಿಗೆ ಅಂತ. ನೀವು ಯಾಕೆ ಯೋಚನೆ ಮಾಡ್ತೀರಾ, ನಾನಿದ್ದೀನಲ್ವ ನಿಮ್ಮ ಜೊತೆ ಅಂತ ಸುಶಾಂತ್ ಹೇಳ್ತಿದ್ದಾರೆ. ಜೊತೆಗೆ ಏನೋ ಹೇಳಬೇಕು ಅಂತ ತುಂಬಾ ಟ್ರೈ ಮಾಡ್ತಿದ್ದೀರಾ, ಹೇಳಿ ಏನು ಅಂತ ಅಂದಾಗ ಈ ಕಡೆ ಹೇಳ್ಬಿಡ್ಲಾ, ಹೇಳಿದ್ರೆ ಹೇಗೆ ರಿಯಾಕ್ಟ್ ಮಾಡ್ಬೋದು ಅಂತ ಅಂದ್ಕೊಂಡು ಒಂದು ಮಾತು ಹೇಳ್ತಾರೆ. ಈಗ ನಾನು ಏನಾದರೂ ನಿಮಗೆ ಸುಳ್ಳು ಹೇಳಿದ್ದೀನಿ ಅಂತ ಗೊತ್ತಾದರೆ ನಿಮ್ಗೆ ಏನಾಗುತ್ತೆ, ಆಘಾತ ಆಗುತ್ತೆ ಏನು ಅಂತ ಕೇಳ್ತಿದ್ರೆ, ನೀವು ನನ್ನ ಹತ್ರ ಸುಳ್ಳು ಹೇಳ್ದ, ನೀವು ಯಾವುದೇ ಕಾರಣಕ್ಕೂ ನನ್ನ ಜೊತೆ ಸುಳ್ಳು ಹೇಳೋದಿಲ್ಲ ಅಂತ ಗೊತ್ತದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ತಡ ಆಗ್ತದೆ ಅಂತ ರೂಮ್ಗೆ ಹೋಗ್ತಾರೆ. ಲಾಡ್ಜಲ್ಲಿ ಒಂದೇ ರೂಮ್ ಇರುತ್ತೆ, ಹಾಗಾಗಿ ಇಬ್ಬರು ಕೂಡ ಶೇರ್ ಮಾಡಿಕೊಂಡು ಅದೇ ರೂಮಲ್ಲಿ ಇರ್ತಾರೆ. ಹಾಗೆ ಖುಷಿ ಖುಷಿಯಿಂದ ಮಾತಾಡ್ತಾ ತಿಂಡಿ ತಿಂತಿರ್ತಾರೆ. ಮತ್ತೆ ಈ ಕಡೆ ಏನು ವಿಷಯ ಹೇಳಿ ಅಂತ ಕೇಳ್ತಿದ್ದಾಳೆ ಸುಶಾಂತ್ನ ಆರಾಧನಾ. ಅಷ್ಟರಲ್ಲಿ ಯಾರೋ ಬಂದು ಬಾಗಿಲು ತಟ್ತಾರೆ. ಓಪನ್ ಮಾಡಿ ನೋಡಿದ್ರೆ ಯಾರೋ ಒಂದಷ್ಟು ಜನಗಳು. ನೀವು ಯಾಕೆ ಇಬ್ಬರು ಕೂಡ ಒಂದೇ ರೂಮಲ್ಲಿದ್ದೀರಾ, ಯಾರವರು ಅಂತ ಕೇಳ್ತಿದ್ರೆ ಅವರು ನಾವು ಫ್ರೆಂಡ್ಸ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಅವ್ರು ಬಂದಿರತಕ್ಕಂಥವ್ರು ಇವರಿಬ್ಬರು ಲವರ್ಸು, ಓಡ್ ಬಂದಿರೋದು ಅಥವಾ ಇನ್ನೇನು ಕೆಟ್ಟ ಅರ್ಥದಲ್ಲಿ ಇಬ್ಬರನ್ನ ಕೂಡ ಅರೆಸ್ಟ್ ಮಾಡ್ತಾ ಇದ್ದಾರೆ. ಈ ಕಡೆ ಪೊಲೀಸ್ ಅವ್ರನ್ನ ಕರೆದು ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಈ ಕಡೆ ಇಬ್ಬರು ಕೂಡ ಎಷ್ಟೇ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು, ಸತ್ಯ ಹೇಳೋಕ್ಕೆ ಟ್ರೈ ಮಾಡಿದ್ರು, ಅವರು ಕೇಳಿಸ್ಕೊಳ್ಳೋದಿಲ್ವ. ಇಬ್ಬರು ಲವರ್ಸ್ ಅಂತ ಅಂದ್ಕೊಂಡಿದ್ದೆ, ಮದುವೆ ಮಾಡಿಸೇ ಬಿಡಬೇಕು ಅಂತ ಫೆಬ್ರವರಿ 14 ಕಿಟ್ಟಿಂದ ಆಗಿದೆಯಾ, ಮದುವೆ ಮಾಡಿಸೋಕೆ ಮುಂದ್ಕಿಂದ ಆಗಿಬಿಡ್ತಾರ, ಏನಾಗುತ್ತೆ, ಅನಾಹುತ ಅಪಾಯ ಬೇರೆ ಕಾದಿದೆ ಇವರಿಬ್ಬರ ಜೀವನದಲ್ಲಿ. ಈ ಒಂದು ದಿನ ಸ್ಪೆಷಲ್ ಡೇ ಆಗಿ ಕರಾಳ ದಿನ ಆಗುತ್ತಾ? ಏನಾಗುತ್ತಾ? ಈ ಕರಾಳ ದಿನದಲ್ಲಿ ಅವರ ಬದುಕಿನ ಅಲ್ಲೋಲ ಕಲ್ಲೋಲ ಅನ್ನೋದು ಆಗ್ಬಿಡುತ್ತಾ? ಆ ಒಂದು ರಾತ್ರಿ, ಆ ಒಂದು ಕರಾಳ ರಾತ್ರಿ ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ.